ಮಾಜಿ ಸಚಿವ ಶ್ರೀರಾಮುಲು ಅವರಿಗೆ ಆಹ್ವಾನ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರನ್ನ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀರಾಮುಲು ಅವರು ಶ್ರೀರಾಮುಲು ಅವರನ್ನ ಭೇಟಿ ಮಾಡಿದರು. ನಂತರ ನವೆಂಬರ್ ಒಂಬತ್ತರಂದು ಮುಖ್ಯಮಂತ್ರಿಗಳಿಗೆ ಚಾಲನೆ ನೀಡಲಿರುವ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಜೊತೆಗೆ ಶ್ರೀರಾಮುಲು ಅವರಿಗೆ ಆಹ್ವಾನ ಪತ್ರಿಕೆ ನೀಡಿ ಮಾತನಾಡಿದರು. ಹಿಂದುಳಿದ ತಾಲೂಕು ಪಟ್ಟಿಯಿಂದ ಮುಕ್ತಗೊಳಿಸಲು ಕೆರೆ ನೀರು ತುಂಬುವ ಯೋಜನೆಗೆ ಕಾರಣವಾಗಲಿದ್ದು, ಕ್ಷೇತ್ರದಲ್ಲಿ ಹಿಂದೆ ಬಿಜೆಪಿ ಶಾಸಕರಾಗಿದ್ದ ಎನ್ ವೈ ಗೋಪಾಲಕೃಷ್ಣ ಅವರ ಅವಿರತ ಶ್ರಮದಿಂದ ಹಾಗೂ ಅನೇಕ ಸಂಘಟನೆಗಳ ಅವಿರತ ಹೋರಾಟದ ಫಲವಾಗಿ ಮತ್ತು ತಮ್ಮ ನಿರಂತರ ಪ್ರಯತ್ನದಿಂದಾಗಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಮಂಜೂರಾದ ಯೋಜನೆ ಈಗ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಅವರ ಸರ್ಕಾರದ ಸಂದರ್ಭದಲ್ಲಿ ತಾವು ಶಾಸಕರಾಗಿರುವ ಸಂದರ್ಭದಲ್ಲಿ ಕೆರೆ ನೀರು ತುಂಬಿಸುವ ಯೋಜನೆಗೆ ಚಾಲನೆ ದೊರಕ್ತಾ ಇರುವುದು ತುಂಬಾ ವಿಶೇಷವಾಗಿದ್ದು ಹಾಗೂ ನಮ್ಮ ಸುದೈವ ಆಗಿದೆ ಅಂತ ಹೇಳಿದರು. ಕೆರೆ ತುಂಬಿಸುವ ಯೋಜನೆಯಿಂದಾಗಿ ಜನತೆಯ ಆರೋಗ್ಯ ಸೇರಿದಂತೆ ಕ್ಷೇತ್ರದ ಸುಮಾರು ಐವತ್ತು ಸಾವಿರ ರೈತರ ಕುಟುಂಬಗಳಿಗೆ ಕ್ಷೇಮಾಭಿವೃದ್ಧಿಗೆ ಒಟ್ಟಾರೆಯಾಗಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಲಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರು ಶ್ರೀರಾಮುಲು ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು ಮತ್ತು ಕ್ಷೇತ್ರದ ಬಿಜೆಪಿ ಪಕ್ಷದ ಎಲ್ಲ ಮುಖಂಡರಿಗೆ ಆಹ್ವಾನ ಪತ್ರಿಕೆಯನ್ನು ವಿತರಿಸಿದರು. ಅವರನ್ನು ಉದ್ದೇಶಿಸಿ ಮಾತನಾಡಿ, ಪಕ್ಷದ ಕಾರ್ಯಕರ್ತರು ಸೇರಿದಂತೆ ತಾಲೂಕಿನ ಸರ್ವ ಪಕ್ಷದವರೆಲ್ಲರೂ ಕೂಡ ಪಕ್ಷಾತೀತವಾಗಿ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿಸಬೇಕು ಅಂತ ಶಾಸಕರು ಕೋರಿದರು. ಬಿಜೆಪಿ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಪದಾಧಿಕಾರಿಗಳು, ತಾಲೂಕಿನ ಪಟ್ಟಣ ಸೇರಿದಂತೆ ಕ್ಷೇತ್ರದ ವಿವಿಧೆಡೆಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಜ್ಯ ನಾಯಕರು, ಸಮಾಜದ ಹಿರಿಯ ಮುಖಂಡರು ಮತ್ತು ನಮ್ಮೆಲ್ಲರ ಆತ್ಮೀಯರಾದ ಬಿ ಶ್ರೀರಾಮುಲು ಅಣ್ಣನವರಿಗೆ ನಮಸ್ಕರಿಸುತ್ತಾ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಮತ್ತು ಸುತ್ತಮುತ್ತ ಎಲ್ಲ ಬಂದಿರತಕ್ಕಂಥ ಸಾರ್ವಜನಿಕರು ಮತ್ತು ಎಲ್ಲ ಮುಖಂಡರಿಗೆ, ಹಿರಿಯರಿಗೆ, ಹಿತೈಷಿಗಳಿಗೆ ನಮಸ್ಕರಿಸುತ್ತಾ, ಇದು ಒಂದು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಮತ್ತು ಕೂಡ್ಲಿಗಿ ತಾಲೂಕು ಇದ್ರದ್ದು ಆರೋಗ್ಯ ಮತ್ತು ರೈತರ ದೃಷ್ಟಿಯಿಂದ ಇದು ಒಂದು ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕೆ ಅಂತಂದರೆ ಇವತ್ತು ನಾನು ಹೇಳಿದೆ ಆರೋಗ್ಯ ಅನ್ನೋದು ಈ ಫ್ಲೂರೈಡ್ ಕಂಟೆಂಟ್. ನಾವು ಕೂಡ್ಲಿಗಿ ತಾಲೂಕರ್ ಅಂತೇಳಿ ಪ್ರಪಂಚದಲ್ಲಿ ಎಲ್ಲಾದರೂ ಹೋದ್ರೂ ನಮ್ಮಲ್ಲಿ ನೋಡಿ ನೀವು ಕೂಡ್ಲಿಗೆ ಅಂತ ಹೇಳ್ತಾರೆ. ಯಾಕೆಂದರೆ ಏಷ್ಯಾದಲ್ಲೇ ಅತಿ ಹೆಚ್ಚು ಫ್ಲೂರೈಡ್ ಕಂಟೆಂಟ್ ಇರೋದು ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ. ಸೊ ಅಂಥ ಒಂದು ನೀರಿನ ಇದರಿಂದ ತುಂಬ ಆರೋಗ್ಯ ಸಮಸ್ಯೆಗಳಿರ್ತವೆ. ನಲವತ್ತು ವರ್ಷ ಆದಮೇಲೆ ಕುಂತ್ಕೊಂಡು ಓಡಾಡ್ತಾರೆ, ಯಾರು ನೆಟ್ಟಗೆ ಓಡಾಡೋಕ್ಕಾಗಲ್ಲ, ಅಷ್ಟು ಮೂಳೆಗಳ ಸಮಸ್ಯೆ ಆಗ್ತದೆ. ಆಮೇಲೆ ನಮ್ಮದು ಬ ಎಷ್ಟೊಂದು ಫ್ಲಡ್ಸ್ ಆದರೂ ಪ್ರಳಯ ಆದ್ರೂ ನಮಗೆ ಯಾವುದೇ ರೀತಿ ನೀರು ಯೋಜನೆಗಳಿಲ್ಲ, ನೀರು ಬರಲ್ಲ ನಮಗೆ. ಅಂಥ ಒಂದು ಬೃಹತ್ ಕಾರ್ಯಕ್ರಮ ಇವತ್ತು ನಿರಂತರವಾಗಿ ಮಾನ್ಯ ಎಂ ವೈ ಘೋರ್ಪಡೆಯವರು, ಎಂ ಪಿ ಪ್ರಕಾಶ್ ಅವರು, ಸದ್ಯೋಜಾತಪ್ಪನವರು, ನಮ್ಮ ತಂದೆಯವರಾದ ಎನ್ ಟಿ ಬೊಮ್ಮಣ್ಣನವರು, ಮತ್ತು ಮರುಳಸಿದ್ದನಗೌಡರು, ಭಾಗೀರಥಿ ಮೇಡಮ್ ಅವರು, ಎನ್ ಎಂ ನಬಿ ಅವರು, ಸಿರಾಜ್ ಅವರು, ಹೀಗೆ ಈ ರೀತಿ ನಿರಂತರವಾಗಿ ಬಂದಂಥವ್ರು ಎಲ್ಲರೂ, ನಾಗೇಂದ್ರಣ್ಣ ಆಗಿರ್ಬೋದು, ಮತ್ತು ನಮ್ಮ ಶ್ರೀರಾಮರ ಅಣ್ಣರಾಗಿರ್ಬೋದು, ಎಲ್ಲರೂ ಅವ್ರದೇ ರೀತಿಯಲ್ಲಿ ಕೊಡುಗೆ ಕೊಟ್ಟು ಇವತ್ತು ಸಮಗ್ರವಾಗಿ ನಮ್ಮ ಜಿಲ್ಲೆಗೆ, ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿಗೆ ಎಲ್ಲರ ಪ್ರಯತ್ನದ, ನೀರಾವರಿ ಹೋರಾಟಗಾರರ ಎಲ್ಲರ ಪ್ರಯತ್ನ ಫಲವಾಗಿ ಇವತ್ತು ಅತ್ಯಂತ ಕಡಿಮೆ ಅವಧಿಯಲ್ಲಿ ರೆಕಾರ್ಡ್ ಟೈಮ್, ಯಾಕಂದರೆ ಮೇಜರ್ ಇರಿಗೇಷನ್ಸ್ ಎಲ್ಲ ದಶಕಗಳು ಕಳೀತವೆ, ಹತ್ತು ಇಪ್ಪತ್ತು ಮೂವತ್ತು ವರ್ಷಗಳವರೆಗೆ ಆಗ್ತದೆ. ಆದರೆ ಕೇವಲ ನಾಲ್ಕು ವರ್ಷಗಳಲ್ಲೇ ಒಂದು ಇದು ಇರ್ತಕ್ಕಂಥ ಅಡೆತಡೆಗಳೆಲ್ಲ ನಿವಾರಿಸಿ ಇವತ್ತು ಎಲ್ಲ ನಮ್ಮ ರೈತರಿಗೆ ಅವರ ಜೀವನಾಡಿ ಆಗತಕ್ಕಂಥ ಇದು ಕೆರೆ ತುಂಬಿಸೋ ಯೋಜನೆ ಲೋಕಾರ್ಪಣೆಗೊಳ್ಳಕ್ಕೆ ಪೂರ್ವ ಸಿದ್ಧತೆ ಆಗಿದೆ. ಇದರಲ್ಲಿ ನಾವು ಮುಂಚೆಯಿಂದನೂ ನಾವು ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ, ಈ ಒಂದು ಕಾರ್ಯಕ್ರಮ ಇಂಥ ಒಂದು ನೀರು ಮತ್ತು ಜಲ ನೆಲ ಯಾವುದಕ್ಕೆ ಇದಕ್ಕೆ ಪಕ್ಷ ಮತ್ತು ಜಾತಿ ಬಣ್ಣ ಇರೋದಿಲ್ಲ. ಸೊ ಅದೇ ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮನೂ ಕೂಡ ಇದು ಒಂದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ತುಂಬ ಹೃದಯದಿಂದ ನಮ್ಮ ತಾಲೂಕಿನ ಎಲ್ಲ ಜನತೆ ಪರವಾಗಿ ಎಲ್ಲರನ್ನೂ ಹೃದಯಪೂರ್ವಕವಾಗಿ ಆಹ್ವಾನ ಮಾಡ್ತಾ ಇದ್ವಿ. ತಾವೆಲ್ಲರೂ ಬಂದು ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲರೂ ಭಾಗಿಯಾಗಬೇಕಂತೇಳಿ ನಿಮ್ಮೆಲ್ಲರೂ ನನ್ನ ಕಳಕಳಿಯಿಂದ ತುಂಬ ಹೃದಯದಿಂದ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಮತ್ತೆ.